ಡಿ ಸಿಲ್ವಾ ಅಂತ ಈ ಶಾಲೆಯ ಚೇರ್ಮನ್ ಇದ್ದೀನಿ.
ಯಾವ ಸ್ಕೂಲ್ ಸರ್ ಇದು?
ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲೆ ಅಂತ ನಮ್ಮದು. 2011ರಲ್ಲಿ ಈ ಜಾಗದಲ್ಲಿ ನಾವು ಶಾಲೆಯನ್ನು ಶುರು ಮಾಡಿದ್ವಿ ಸರ್. SSLC 5 ಬ್ಯಾಚ್ಗಳು ಪಾಸಾಗಿ ಹೋಗಿದ್ದಾವೆ. ಈಗ ಇತ್ತೀಚೆಗೆ ಒಂದು 21ರ ನಂತರ ಇಲ್ಲಿ ಕಾಣ್ತಾ ಇರುವಂಥ ಫ್ಯಾಕ್ಟ್ರಿ, ಬೆಲ್ಲದ ಪುಡಿ ಮಾಡುವ ಒಂದು ಫ್ಯಾಕ್ಟ್ರಿಯನ್ನು ಮಾಜಿ ಶಾಸಕರಾದ ಶ್ಯಾಮ್ ಘಾಟ್ಗೆ ಅವರು ಇಲ್ಲಿ ಕಟ್ಟಕ್ಕೆ ಶುರು ಮಾಡಿದರು. ನಾವು ಅವಾಗ ಅಬ್ಜೆಕ್ಷನ್ ತೆಗೆದಾಗ ಫ್ಯಾಕ್ಟ್ರಿಯಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ, ಸಣ್ಣ ಫ್ಯಾಕ್ಟ್ರಿ ಇದೆ ಇದು ಅಂತ ಹೇಳಿದರು. ಆದರೆ 23-24 ಸಾಲಿನಲ್ಲಿ ಒಂದು ವರ್ಷ 4 ತಿಂಗಳು ಅವರು ಈ ಫ್ಯಾಕ್ಟ್ರಿಯನ್ನು ನಡೆಸಿದರು, ಬೆಲ್ಲ ಮಾಡೋದನ್ನು. ಅದರಿಂದ ಮಕ್ಕಳಿಗೆ ಬಹಳ ತೊಂದರೆ ಆಯಿತು. ಉಸಿರಾಟದ ತೊಂದರೆ, ಧೂಳಿಂದ, ಧೂಳು ಮತ್ತು ಈಗ ನೋಡ್ತಾ ಇದ್ದೀರಿ ನೀವೆಲ್ಲ, ಧೂಳು ಬರ್ತಾ ಇದೆ, ಶಬ್ದ ಬರ್ತಾ ಇದೆ, ಕಂಟಿನ್ಯೂಸ್ ಶಬ್ದ. ಮಕ್ಕಳಿಗೆ ಧೂಳಿಂದ, ವಾಸನೆಯಿಂದ, ಶಬ್ದದಿಂದ ಬಹಳ ಮಕ್ಕಳಿಗೆ ತೊಂದರೆ ಆಯಿತು. ನಾವು ಸರ್ಕಾರ ಕಂಪ್ಲೇಂಟ್ ಕೊಟ್ಟು, ಪೊಲ್ಯೂಷನ್ ಬೋರ್ಡಿಗೆ ಕಂಪ್ಲೇಂಟ್ ಕೊಟ್ಟು, ಕೋರ್ಟಿಗೆ ಹೋದ್ಮೇಲೆ ಈ ವರ್ಷ 12/2/25ರಂದು ಈ ಫ್ಯಾಕ್ಟ್ರಿ ಕ್ಲೋಸ್ ಆಗಲಿಕ್ಕೆ ಆರ್ಡರ್ ಬಂತು. ಕ್ಲೋಸ್ ಆಯಿತು ಅಂತ ನಾವು ಸಮಾಧಾನ ಪಡುವಷ್ಟಿಗೆ ಮುನ್ಸಿಪಾಲ್ಟಿಯಿಂದ ಒಂದು ಸುಳ್ಳು ಪತ್ರವನ್ನು ತೆಗೆದುಕೊಂಡಿದ್ದಾರೆ. ಈ ಶಾಲೆ ಕಚರಾಪಟ್ಟಿಯಿಂದ ಪಕ್ಕದಲ್ಲಿದೆ ಮತ್ತು 10 ವರ್ಷ ಊರಲ್ಲಿ ನಡೀತು ಅಂತ ಸುಳ್ಳು ಪತ್ರವನ್ನು ತೆಗೆದುಕೊಂಡು ಅದನ್ನು ಪೊಲ್ಯೂಷನ್ ಬೋರ್ಡಿಗೆ ಕೊಟ್ಟು ಅದನ್ನು ಇನ್ಫ್ಲೂಯೆನ್ಸ್ ಮೇಲೆ ಒಂದು ಪುನಃ ಅವರು ಫ್ಯಾಕ್ಟ್ರಿ ಚಾಲೂ ಮಾಡಲಿಕ್ಕೆ ಆರ್ಡರ್ ತೊಗೊಂಡಿದ್ದಾರೆ. ಈಗ ನಾವು ಪುನಃ ಹೈಕೋರ್ಟಿಗೆ ಹೋಗಿದ್ದೀವಿ. ಅದಕ್ಕೆ ಫ್ಯಾಕ್ಟ್ರಿ ಬಂದ್ ಮಾಡಿಸುವ ಒಂದು ಪ್ರಕ್ರಿಯೆ ನಡೀತಾ ಇದೆ. ಆದರೆ ಫ್ಯಾಕ್ಟ್ರಿ ಬಂದ್ ಮಾಡ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಶಾಲೆಗೆ ಬರುವಂಥ ರಸ್ತೆಯನ್ನು ಕಂಪ್ಲೀಟ್ ಬಂದ್ ಮಾಡಿದ್ದಾರೆ. 15 ದಿವಸ ನಡೀತಾ ಇದೆ. ಇನ್ನೊಂದು ರಸ್ತೆ ಇತ್ತು, ಅದನ್ನು ಕೂಡ ಇವತ್ತು ಬೆಳಗ್ಗೆ ಮುಂಜಾನೆ ನಾವು ಶಾಲೆ ಮಕ್ಕಳು ಬರಬೇಕಾದ್ರೆ ಎಲ್ಲ ಬಂದ್ ಮಾಡಿದ್ರೆ ಒಂದು ಮಗು ಕೂಡ ಬರಲಿಕ್ಕಾಗಲಿಲ್ಲ. ಎಲ್ಲ ಮಕ್ಕಳು ಶಾಲೆ ರಸ್ತೆಯಲ್ಲಿ ಕೂತಿದ್ದಾರೆ. ಈಗ ತಹಸೀಲ್ದಾರ್ ಬಂದಿದ್ದಾರೆ, PSI ಬಂದಿದ್ದಾರೆ, ಏನು ಮಾಡ್ತಾರೆ ನೋಡಬೇಕು. ನಮ್ಗೆ ನ್ಯಾಯ ಕೊಡಿಸಿ ಈ ಫ್ಯಾಕ್ಟ್ರಿ ಇದು ಬಂದ್ ಆಗಬೇಕು. ಯಾಕಂದರೆ ಫ್ಯಾಕ್ಟ್ರಿ ಮತ್ತು ಶಾಲೆ ಮಧ್ಯೆ ಯಾವುದೇ ಬಫರ್ ಝೋನ್ ಇಲ್ಲ. 500 ಮೀಟರ್ ಬಫರ್ ಝೋನ್ ಇರಬೇಕಾಗ್ತದೆ ಶಾಲೆ ಮಧ್ಯದಲ್ಲಿ. ಶಾಲೆ ಮತ್ತು ಅಥವಾ ಯಾರೇ ಜನ ವಸತಿ ಇರೋ ಇದರಿಂದ 500 ಮೀಟರ್ ದೂರ ಇರಬೇಕಾದ್ರೆ ಇಲ್ಲಿ 10 ಫೂಟ್ ಕೂಡ ಇಲ್ಲ. ಶಾಲೆಯ ಪಕ್ಕದಲ್ಲೇ ಫ್ಯಾಕ್ಟ್ರಿ ಕಟ್ಟಿದ್ದಾರೆ. ಇದು ಯಾವ ನ್ಯಾಯ? 15 ವರ್ಷದಿಂದ ನಾವು ಫ್ಯಾಕ್ಟ್ರಿ ಮಾಡ್ತಾ, ಈ ಶಾಲೆ ನಡೀತಾ ಇದೆ. ಈಗ ಈ ಫ್ಯಾಕ್ಟ್ರಿ ಈಗ 20ನೇ ತಾರೀಕು, ಈ ತಿಂಗಳ 20ನೇ ತಾರೀಕು ಅವರಿಗೆ ಚಾಲೂ ಮಾಡಲಿಕ್ಕೆ ಪರ್ಮಿಷನ್ ಸಿಕ್ಕಿದೆ. ಈ ಫ್ಯಾಕ್ಟ್ರಿಯನ್ನು ನಿಲ್ಲಿಸಬೇಕೆಂದು ನಾವು ಎಲ್ಲರಲ್ಲಿ, ಅಧಿಕಾರಿಗಳಲ್ಲಿ, ಸರ್ಕಾರದಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ.